ಲೋಕಸಭಾ ಚುನಾವಣೆ ಹಿನ್ನೆಲೆ ತುಮಕೂರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಸ್ವೀಪ್ ಸಮಿತಿ, ವಾರ್ತಾ ಮತ್ತು ಸಂಪರ್ಕ ಇಲಾಖೆ ಹಾಗೂ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ತುಮಕೂರಿನಲ್ಲಿ ಪತ್ರಕರ್ತರಿಗಾಗಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಚುನಾವಣಾ ಅರಿವು ಕಾರ್ಯಾಗಾರದಲ್ಲಿ ಜಿಲ್ಲಾ ಚುನಾವಣಾ ಲಾಂಛನವಾದ ಕೃಷ್ಣ ಮೃಗದ ಚಿತ್ರ ಒಳಗೊಂಡ ಕಲ್ಪವನ್ನು ರಾಜ್ಯ ಸ್ವೀಪ್ ಸಮಿತಿ ರಾಜ್ಯಾಧ್ಯಕ್ಷ ವಸ್ತ್ರದ್ ಅವರು ಬಿಡುಗಡೆ ಮಾಡಿದರು.
ತುಮಕೂರು ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಸ್ವೀಪ್ ಸಮಿತಿ ಸರ್ವರ ಪರವಾಗಿ ಈ ವರ್ಷದ ಲೋಕಸಭಾ ಚುನಾವಣೆ 2024ಕ್ಕೆ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ದಿಸೆಯಲ್ಲಿ ಒಂದು ಅಭಿಯಾನವನ್ನು ಜಿಲ್ಲೆಯಲ್ಲಿ ನಿರಂತರವಾಗಿ ನಾವೀಗಾಗಲೇ ಮಾಡ್ತಾ ಬರ್ತಾ ಇದ್ದೇವೆ. ಅದರ ಭಾಗವಾಗಿ ಇವತ್ತು ನಮ್ಮ ಜೊತೆ ಜಿಲ್ಲೆಯ ಎಲ್ಲ ದೃಶ್ಯ ಮಾಧ್ಯಮ ಹಾಗೂ ಪತ್ರ ಮಾಧ್ಯಮದ ಎಲ್ಲ ಸ್ನೇಹಿತರನ್ನು ಒಳಗೊಂಡಂತೆ ಮತದಾರರಿಗೆ ಮನವಿ ಮಾಡುವಂಥ ಒಂದು ಅಭಿಯಾನವನ್ನು ನಾವಿವತ್ತು ಕೈಗೊಂಡಿದ್ದೇವೆ. ಈ ಅಭಿಯಾನದ ಮೂಲಕ ಜಿಲ್ಲೆಯ 22,70,000 ಮತದಾರರು, ಅಂದಾಜು ಮತದಾರರು ಏನಿದ್ದಾರೆ, ಆ ಎಲ್ಲ ಮತದಾರರಿಗೆ 26ನೇ ತಾರೀಕು ಶುಕ್ರವಾರ ಏಪ್ರಿಲ್ ಅವತ್ತು ಕಡ್ಡಾಯವಾಗಿ ಪ್ರಜಾಪ್ರಭುತ್ವದ ಹಬ್ಬವನ್ನು ಯಶಸ್ವಿಗೊಳಿಸಬೇಕು. ತಾವೆಲ್ಲ ಕಡ್ಡಾಯವಾಗಿ ಮತಗಟ್ಟೆಗಳಿಗೆ ಹೋಗಿ ಸಂಭ್ರಮಯುತವಾಗಿ ಮತದಾನವನ್ನು ಮಾಡಬೇಕು, ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು ಅನ್ನೋ ಆಶಯವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ನಮ್ಮ ಎಲ್ಲ ಮಾಧ್ಯಮದ ಸನ್ಮಿತ್ರರು ಅತ್ಯಂತ ಕ್ರಿಯಾಶೀಲವಾಗಿ ಭಾಗವಹಿಸಿ ಬೆಳಗ್ಗೆ ಜಾಥಾವನ್ನು ಮಾಡಿದ್ದಾರೆ. ಈಗ ವೇದಿಕೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಹೆಗ್ಗುರುತು, ಜಿಲ್ಲೆಯ ಲಾಂಛನ, ಚುನಾವಣಾ ಲಾಂಛನವನ್ನು ಕೂಡ ನಾವು ಬಿಡುಗಡೆ ಮಾಡೋರಿದ್ದೇವೆ. ಸೊ ಆ ಲಾಂಛನ ಕೂಡ ನಮಗೆಲ್ಲ ಸ್ಫೂರ್ತಿ ತರಬೇಕು ಮತ್ತು ಆ ಲಾಂಛನ ಎಲ್ಲ ಮತದಾರರಿಗೆ ಒಂದು ಸಂದೇಶವನ್ನು ಕೊಡುತ್ತೆ, ತಾವೆಲ್ಲ ಬಂದು ಮತದಾನವನ್ನು ಮಾಡಿ ಅಂಥೇಳಿ. ಸೊ ಹಾಗಾಗಿ ಈ ಒಂದು ಚಟುವಟಿಕೆಗಳು ನಿರಂತರವಾಗಿ ಮತದಾರರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮುಂದಿನ 26ನೇ ತಾರೀಕಿನವರೆಗೆ ನಾವು ಮಾಡ್ತಾ ಇದ್ದೇವೆ. ಮತ್ತು ಸುಮಾರು 300ರಿಂದ 400 ಮತಗಟ್ಟೆಗಳನ್ನು ವೈಶಿಷ್ಟ್ಯಪೂರ್ಣವಾಗಿ ಸಿಂಗಾರ ಮಾಡುವಂಥದ್ದು, ಅವುಗಳಿಗೆ ವಿನ್ಯಾಸ ಭರಿತವಾದಂಥ ಪೇಂಟಿಂಗನ್ನು ಮಾಡಿಸ್ತಕ್ಕಂಥದ್ದು, ಎಲ್ಲ ಮತಗಟ್ಟೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಳ್ಳುವಂಥದ್ದು, ಮತದಾರರಿಗೆ ಮನೆ ಮನೆಗೆ ಹೋಗಿ ಅವರಿಗೆ ಮತದಾನದ ಬಗ್ಗೆ ಮಾರ್ಗಸೂಚಿ ಕೈಪಿಡಿಯನ್ನು ಅವರಿಗೆ ವಿತರಿಸ್ತಕ್ಕಂಥದ್ದು, ವೋಟರ್ ಸ್ಲಿಪ್ಗಳನ್ನು ಅವ್ರ ಮನೆ ಮನೆಗೆ ತಲುಪಿಸ್ತಕ್ಕಂಥದ್ದು, ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ಜಿಲ್ಲೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಸುಮಾರು 620 ಮತಗಟ್ಟೆಗಳಲ್ಲಿ ಕಡಿಮೆ ಪ್ರಮಾಣದ ಮತಗಟ್ಟೆಗಳಲ್ಲಿ ಮನೆ ಮನೆಗೆ ಹೋಗಿ ಅರಿವು ಮೂಡಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಸೊ ಒಟ್ಟಾರೆ ಈ ಅರಿವು ಕಾರ್ಯಕ್ರಮಗಳು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ, ಪ್ರತಿ ಗ್ರಾಮ ಮಟ್ಟದಲ್ಲಿ ಮತ್ತು ಮತಗಟ್ಟೆಯ ಮಟ್ಟದಲ್ಲಿ ಎಲ್ಲ ಹಂತಗಳಲ್ಲೂ ಕೂಡ ಅರಿವು ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತೇವೆ. ತಾವೆಲ್ಲರೂ ಕೂಡ ಎಲ್ಲ ಮತದಾರ ಬಂಧುಗಳು ಈ ಎಲ್ಲ ಪ್ರಯತ್ನಗಳಿಗೆ ಪೂರಕವಾಗಿ ಜಿಲ್ಲೆ ಅತ್ಯಧಿಕ ಮತದಾನದ ಪ್ರತಿಶತವನ್ನು ಮುಟ್ಟಿತು ಅನ್ನೋ ಒಂದು ಸಂದೇಶವನ್ನು ನಾವೆಲ್ಲ ಕೊಡಬೇಕಾಗಿದೆ. ಆ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕಾಗಿದೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸಲು ಮತ್ತೊಮ್ಮೆ ವಿನಂತಿಸಿ.
ಒಂದು ಏನು ಇತಿಹಾಸದಲ್ಲಿ ನಡೆದೇ ಇರುವ ಏನು ಪ್ರೆಸ್ ಅವರೆಲ್ಲರೂ ಬಂದ್ಬಿಟ್ಟು ಒಂದು ಸ್ವೀಪ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಆ್ಯಂಡ್ ಎಲ್ರಿಗೂ ಹೇಳೋದೊಂದೇ, 26ನೇ ತಾರೀಕು ತಾವು ಬಂದು ವೋಟ್ ಮಾಡಿ. ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಓಪನ್ ಇರುತ್ತೆ. ನಾಳೆಯಿಂದ ನಮ್ಮದು ಹೋಮ್ ವೋಟಿಂಗ್ ಸ್ಟಾರ್ಟ್ ಆಗುತ್ತೆ. From 13th to 18th April home voting ಅಂದರೆ 85+ ಅಬೋವ್ ಇರೋರು ಮತ್ತು 40%ಗಿಂತ ಜಾಸ್ತಿ ಡಿಸೇಬಿಲಿಟಿ ಇರೋರ್ದು ನಾವು ಮನೆಯಲ್ಲಿನೇ ಫಾರ್ಮ್ 12D ಕೊಟ್ಬಿಟ್ಟು ಅವ್ರು ವೋಟಿಂಗ್ ಮಾಡಿಸ್ಕೊಳ್ತಾ ಇದೀವಿ. ಸೊ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಬಿಟ್ಟರು ಏನು ಎಲೆಕ್ಷನ್ ಡ್ಯೂಟಿ ಮಾಡ್ತಿರೋರು ಅವರು ಪೋಸ್ಟಲ್ ಬ್ಯಾಲೆಟ್ ಅಥವಾ EDC ಅಂತ ಇರುತ್ತೆ, ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟ್, ಇಲ್ಲಿನೇ ಸಹ ವೋಟ್ ಮಾಡ್ಬೋದು ಅವ್ರು ಎಲೆಕ್ಷನ್ ದಿನ. ಬೇರೆ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ಆದರೆ ತಾವು ಪೋಸ್ಟಲ್ ಬ್ಯಾಲೆಟ್ ಮುಖಾಂತರ ವೋಟ್ ಮಾಡ್ಬೋದು. ಇದಲ್ಲದೆ ಏನು ವೋಟರ್ಸ್ ತಮಗೆ ಏನೇ ಮಾಹಿತಿ ಬೇಕಂದ್ರೂ 1950ಗೆ ಕಾಲ್ ಮಾಡಿ. ಪ್ಲಸ್ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಅಂತ ಒಂದು ಅಪ್ಲಿಕೇಶನ್ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ತಾವು ತಮ್ಮ ಮತಗಟ್ಟೆ ಎಲ್ಲಿ ಬರುತ್ತೆ, ತಮ್ಮ ಎಪಿಕ್ ನಂಬರ್ ಎಲ್ಲನೂ ಸರ್ಚ್ ಮಾಡ್ಬೋದು. ಆ್ಯಂಡ್ ಇವತ್ತು ಒಂದು ಬ್ಲ್ಯಾಕ್ ಬಕ್ದು ಮ್ಯಾಸ್ಕಾಟ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಅದು ತುಮಕೂರು ಮ್ಯಾಸ್ಕಾಟ್ ಅದು. ಸೊ ಈ ಮ್ಯಾಸ್ಕಾಟ್ ಮುಖಾಂತರ ಎಲ್ಲ ಕಡೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸ್ವೀಪ್ ಆ್ಯಕ್ಟಿವಿಟೀಸ್ ಎಲ್ಲ ಮಟ್ಟದಲ್ಲೂ ನಡೀತಾ ಇದೆ. ಈ ವರ್ಷ ನಾವು 80 to 85% ಆದರೂ ಟಚ್ ಮಾಡಬೇಕು ನಾವು ವೋಟಿಂಗ್ ಪರ್ಸೆಂಟೇಜ್. ತಾವೆಲ್ಲರೂ ದಯವಿಟ್ಟು.
ಈ ಕಾರ್ಯಕ್ರಮದಲ್ಲಿ ಪಾಲಿಕೆ ಆಯುಕ್ತೆ ಅಶ್ವಿಜ, ವಾರ್ತಾಧಿಕಾರಿ ಮಮತಾ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಚೀನಿ ಪುರುಷೋತ್ತಮ್, ಪ್ರಧಾನ ಕಾರ್ಯದರ್ಶಿ ರಘುರಾಮ್, ಡಿಎಚ್ಒ ರಂಗಧಾಮಯ್ಯ ಸೇರಿದಂತೆ ಅಧಿಕಾರಿ ವರ್ಗ ಹಾಜರಿದ್ದರು.